ಪ್ರತಿ ವರ್ಷದಂತೆ ಈ ವರ್ಷನೂ ಸಹ ನಾವು ವರ್ಷ ವರ್ಷ, ಇದು 5ನೇ ವರ್ಷ ವಾರ್ಷಿಕೋತ್ಸವವನ್ನು ನಮ್ಮ ಧನಗೋಪಾಲಣ್ಣವರ ಒಂದು ಸಹೋದ್ಯೋಗದೊಂದಿಗೆ ಒಂದು ಟ್ರಸ್ಟಿನ ಜೊತೆಯಲ್ಲಿ ಈ ಒಂದು ದೇವಾಲಯದ ಏನು ಮನೆ ದೇವರುಗಳು ಅಂತ ಹೇಳ್ತಾರೆ, ಅವರು ಸುಮಾರು 1200 ಕುಟುಂಬಗಳನ್ನು ಒಳಗೊಂಡು ಈ ಕಂಡಕ್ನಹಳ್ಳಿ ಗ್ರಾಮದ ಎಲ್ಲ ಮುಖಂಡರನ್ನು ಒಟ್ಟುಗೂಡಿ ನಮ್ಮ ಧನಗೋಪಾಲಣ್ಣವರ ಒಂದು ನೇತೃತ್ವದಲ್ಲಿ ಇಲ್ಲಿ 5ನೇ ವಾರ್ಷಿಕೋತ್ಸವ ಇವತ್ತು ನಡೀತಾ ಇದೆ. ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ತಮಟೆಗಳೊಂದಿಗೆ, ರಥ ಚಾಲನೆಯೊಂದಿಗೆ, ಮತ್ತು ದೇವರಿನ ಒಂದು ಪಲ್ಲಕ್ಕಿಯ ಮೆರವಣಿಗೆಯೊಂದಿಗೆ, ಮತ್ತು ಡೋಳು ಕುಣಿತ, ವೀರಗಾಸು, ನಾಸಿಕ್ ಡೋಳು ಮತ್ತು ಎಲ್ಲ ಒಂದು ಕಲಾ ತಂಡಗಳನ್ನು ಕರೆದು ಇವತ್ತು ಹಬ್ಬದ ರೀತಿಯಾಗಿ ಈ ಕಂಡಕ್ನಹಳ್ಳಿ ಗ್ರಾಮದಲ್ಲಿ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇದು ಸುಮಾರು 4 ದಿನಗಳ ಒಂದು ಕಾರ್ಯಕ್ರಮ. ಸುಮಾರು ಶನಿವಾರ, ಶುಕ್ರವಾರದಿಂದ ಇದು ಶುಕ್ರವಾರ, ಶನಿವಾರ, ಭಾನುವಾರ ಮತ್ತು ನಾಳೆ ಸೋಮವಾರ, ಈ ಒಂದು 3 ದಿನಗಳ ಕಾರ್ಯಕ್ರಮ. ದೇವರ ಒಂದು ಮೆರವಣಿಗೆ ಮತ್ತು ದೇವರನ್ನ ಬೇರೆ ಬೇರೆ ಕಡೆಯಿಂದ ತರೋದು, ಪೂಜೆ ಮಾಡಿಸೋದು ಮತ್ತು ದೀಪಗಳನ್ನು ಮಾಡೋದು ಮತ್ತು ಉಪವಾಸದ್ದು, ಎಲ್ಲರೂ ಸಹ ಕುಟುಂಬ ಸಮೇತರಾಗಿ ಉಪವಾಸದ್ದು ದೇವರ ಒಂದು ಕಾರ್ಯವನ್ನು ನೆರವೇರಿಸ್ತಾ ಇದ್ದಾರೆ. ಇವತ್ತು 3ನೇ ದಿವಸ ಕಾರ್ಯಕ್ರಮ. ಇವತ್ತು ತೇರನ್ನು ಚಾಲನೆ ಕೊಡುವ ಮುಖಾಂತರ ಮತ್ತು ಪ್ರತಿ ಮುಖ್ಯ ರಸ್ತೆಗಳಲ್ಲಿ ಮೆರವಣಿಗೆ ಮಾಡೋದು ಮತ್ತು ಪಲ್ಲಕ್ಕಿ ಮೆರವಣಿಗೆ ಮಾಡೋದು ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಹ ಪ್ರತಿ ದಿವಸ 4 ದಿನಗಳಿಂದ ಪ್ರತಿದಿನ ಒಂದೊಂದು ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಮಾಡ್ತಿದ್ದಾರೆ. ಸುಮಾರು ಲಕ್ಷಗಳಲ್ಲಿ ಖರ್ಚು ಮಾಡ್ತಕ್ಕಂಥ ಜನ ತಾವೆಲ್ಲರೂ ಸಹ ಏನು ಈ ಒಂದು ವಿಜೃಂಭಣೆಯಿಂದ ಕಾರ್ಯಕ್ರಮ ಮಾಡ್ತಾ ಇದ್ರಿ, ಎಲ್ಲರೂ ಸಹ ಭಕ್ತಾದಿಗಳು, ಸಾರ್ವಜನಿಕರು, ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಇವತ್ತು ಸಾವಿರಾರು ಸಂಖ್ಯೆಯಲ್ಲಿ ಜನ ಬಂದು ಇವತ್ತು ದೇವರ ಒಂದು ಆಶೀರ್ವಾದವನ್ನು ಪಡೆದು ಅವರ ಆಸೆಗಳನ್ನು ಈಡೇರಿಸಿಕೊಂಡು ಕೊನೆ ಲಾಸ್ಟ್ ವರ್ಷ ಬಂದು ಏನು ಆಸೆಯನ್ನು ಅವರೇನು ಆಸೆ ಇಟ್ಕೊಂಡು ಹೋಗಿದ್ದಾರೆ, ಕೋರಿಕೆ ಮಾಡ್ಕೊಂಡು ಹೋಗಿದ್ದಾರೆ, ಆ ಕೋರಿಕೆಗಳೆಲ್ಲ ನಮ್ಮವೆಲ್ಲ ಈಡೇರಿದೆ ಅಂತೇಳಿ ಇವತ್ತು ಆ ಕೋರಿಕೆಗಳನ್ನು ತೀರಿಸಿ ಇವತ್ತು ದೇವರ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಪ್ರತಿ ವರ್ಷ 5ನೇ ವರ್ಷ ಇದು ಕಲೆಕ್ತಾ ಇರೋದು. ಮುಂದಿನ ವರ್ಷನೂ ಸಹ ಇದೇ ರೀತಿ ಇನ್ನೂ ಹೆಚ್ಚಿನ ಒಂದು ವಿಜೃಂಭಣೆಯಿಂದ ಈ ಕಾರ್ಯಕ್ರಮ ಆಗಬೇಕು, ಎಲ್ಲರೂ ಸಹ ಇನ್ನೂ ಹೆಚ್ಚಿನ ಜನ ಎಲ್ಲ ಸೇರಬೇಕು ಅಂತೇಳಿ ಎಲ್ಲ ಒಂದು ಭಕ್ತಾದಿಗಳೆಲ್ಲ ಸಾರ್ವಜನಿಕರಲ್ಲಿ ಮನವಿ ಮಾಡಿ ಇದೇ ರೀತಿ ನಮ್ಮ ಧನಗೋಪಾಲಣ್ಣವ್ರಿಗೆ ಈ ಒಂದು ಕಾರ್ಯಕ್ರಮ ಮಾಡೋಕ್ಕೆ ಯಶಸ್ವಿಯನ್ನು ಮಾಡಿಕೊಡ್ಬೇಕು, ಇನ್ನೂ ಹೆಚ್ಚಾಗಿ ತಾವೆಲ್ಲ ಸಹಕಾರ ಕೊಡಬೇಕು ಅಂತ ಎಲ್ಲರಲ್ಲಿ ಕೈ ಮುಗಿದು ಮನವಿ ಮಾಡ್ತೀವಿ ಸರ್. ಸುಮಾರು ಒಂದು 5,000 ಜನ ಸೇರೋಂಥ ಒಂದು ನಿರೀಕ್ಷೆ ಇದೆ. ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮ, ಡ್ರಾಮಾ ಒಂದು ಕುರುಕ್ಷೇತ್ರ ಅಂತ ನಡೀತಾ ಇದೆ, ಅದಕ್ಕೂ ಸಹ ಹೆಚ್ಚಾಗಿ ಜನ ಭಾಗವಹಿಸ್ತಾರೆ. ಅದಕ್ಕೆಲ್ಲರೂ ಸಹ ಸುಮಾರು ಜನ ಸೇರಿಕೊಂಡು ಬರೋರ್ಗೆ ಏನು ಅನುಕೂಲ ಬೇಕು ಅನುಕೂಲ ಮಾಡಿಕೊಟ್ಟಿದ್ದಾರೆ, ಇರೋರ್ಗೂ ಮತ್ತು ಇಲ್ಲಿ ಕಾರ್ಯಕ್ರಮ ಮಾಡೋರ್ಗೂ ಸಹ ಸುಮಾರು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆಲ್ಲರಿಗೂ ಸಹ ನಾವು ಏನೇ ಕಾರ್ಯಕ್ರಮ ರೂವಾರಿಗಳಾಗಿದ್ದಾರೆ, ಏನೇ ಕಾರ್ಯಕ್ರಮ ಆಯೋಜನೆ ಮಾಡಿದೆ ಎಲ್ರಿಗೂ ಸಹ ನಾವು ಕೃತಜ್ಞತೆಯನ್ನು ಸಲ್ಲಿಸೋಕೆ ಇಷ್ಟಪಡ್ತೀವಿ ಸರ್.
5 ವರ್ಷದಿಂದ ನಮ್ಮ ಕಂಡಕ್ನಹಳ್ಳಿ ಗ್ರಾಮದಲ್ಲಿ ಎಲ್ಲ ಸೇವಾಕರ್ತರು, ಸೇವಕ ಇದು ಎಲ್ಲ ಸೇರಿ ಮಾಡ್ಕೊಂಡು ತಕ್ಕ ಬರಲಾದಂಥ ಕಾರ್ಯಕ್ರಮ ಇದು. ಎಲ್ರಿಗೂ ಒಳ್ಳೆಯದಾಗಲಿ.
ಸರ್, ಯಾಕೆ ಈ ದೇವಸ್ಥಾನ ನಿರ್ಮಾಣ ಮಾಡಬೇಕು ಅಂತ ಅನಿಸ್ತು? ಏನು ಸರ್ ಜೀರ್ಣೋದ್ಧಾರ ಯಾಕೆ ಮಾಡೋದು?
ಮೊದಲು ನಾವು ಬಂದ್ವಿ ಬಂದಾಗ.
ಮೊದಲು ನಾವು ಒಂದು 20 ವರ್ಷದಿಂದ ನಾವು ಬಂದಾಗ ಜಮೀನು ತಗೊಂಡ್ವಿ. ಇಲ್ಲಿ ಬಂದಮೇಲೆ ಗ್ರಾಮಸ್ಥರು ದೇವಸ್ಥಾನ ಇವರು ಎಲ್ಲ ಮುಖಂಡರು ಎಲ್ಲ ಬಂದು, ಅಣ್ಣ ನಿಮ್ಮ ಕೈಯಲ್ಲಾಗಿದ್ದ ಸಹಾಯ ನಮ್ಗೆ ಮಾಡಿಕೊಡಿ, ನಮ್ಗೆ ಒಳ್ಳೇದಾಗುತ್ತೆ ಅಂತೇಳಿ ಇದು ಮಾಡಿಕೊಂಡ್ರು. ಆಮೇಲೆ ದೇವ್ರು ಏನೋ ನನಗೂ ಇದು ಕೊಟ್ಟು ನಾನು ಬಂದು ಇಲ್ಲಿ.
ನೀವು ಈ ಸೇವಾ ಕಾರ್ಯ ಮಾಡಿದಾಗಿಂದ ನಿಮ್ಗೆ ಯಾವ ರೀತಿ ಅನುಕೂಲ ಆಗಿದೆ ಮತ್ತೆ ಭಕ್ತಾದಿಗಳು ಬಂದಂಥವ್ರಿಗೆ ಏನು ಹೇಳ್ತೀರಿ?
ವರ್ಷ ವರ್ಷ ಡೆವಲಪ್ಮೆಂಟ್ ಆಗ್ತಾನೆ ಇದೆ ಹೊರತು ಕಮ್ಮಿ ಅಂತೂ ಆಗಿಲ್ಲ. ಎಲ್ರಿಗೂ ಒಳ್ಳೇದಾಗ್ತಾ ಇದೆ. ಹಂಗಾಗಿ ಜನಸಂಖ್ಯೆನೂ ಜಾಸ್ತಿ ಸೇರ್ತಕ್ಕದ್ದು, ನಮಗೂ ಎಲ್ಲ ಒಳ್ಳೇದಾಗಿದೆ.
ನನಗೂ ಒಳ್ಳೆಯದಾಗಿದೆ. ಎಲ್ಲ ಬಂದು
ಭಕ್ತಾದಿಗಳು ಎಲ್ಲ ಚೆನ್ನಾಗಿ ಒಳ್ಳೆ ಇದಾಗಿದೆ ಅಂತೇಳಿ ಎಲ್ಲ ಬಂದು ಸೇವೆಗಳು ಮಾಡಿ ಅವ್ರಿಗೆ ಏನು ಅನುಕೂಲ ಬೇಕೋ ಎಲ್ಲ ಮಾಡಿಕೊಟ್ಟು ಹೋಗ್ತಾ ಇದ್ದಾರೆ.
ಸೇವೆ ಮಾಡಿ.
ನಮ್ಮ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಾಲಯವು ಸಹಸ್ರಾರು ಜನರ ಭಕ್ತರ ಅಭಿಷ್ಟ ಪ್ರಕಾರವಾಗಿ ಪ್ರತಿ ವರ್ಷವೂ ಸಹ ಪೂಜಾ ಕಾರ್ಯಕ್ರಮಗಳು, ಬ್ರಹ್ಮೋತ್ಸವ ಇತ್ಯಾದಿ ಸಕಲವೂ ಶ್ರೀ ಸ್ವಾಮಿಯವರ ಅನುಗ್ರಹದಿಂದ ಚೆನ್ನಾಗಿ ನೆರವೇರುತ್ತದೆ. ಆದರೆ ನಮ್ಮ ನರಸಿಂಹಸ್ವಾಮಿಯ ಒಂದು ವಿಶೇಷತೆ ಏನೆಂದರೆ, ಪ್ರತಿ ಮಂಗಳವಾರ ಸ್ವಾಮಿಯವರಿಗೆ ವಿಶೇಷವಾದಂತಹ ಪೂಜೆ ಇರುತ್ತೆ. ಆದ್ದರಿಂದ ಜನಗಳಿಗೆ ಕುಜದೋಷ ಮತ್ತು ನಾನಾ ರೀತಿಯಾದಂತಹ ಸರ್ವದೋಷಗಳಿದ್ದರೂ ಸಹ ಪರಿಹಾರವಾಗುತ್ತೆ. ಇದು ನಮ್ಮ ಕ್ಷೇತ್ರದ ಮಹಿಮೆ. ನಮ್ಮ ಧನಗೋಪಾಲಣ್ಣನವರು ನಮ್ಮ ದೇವಾಲಯವು ಅರ್ಧಕ್ಕೆ ನಿಂತೋಗಿತ್ತು. ಆದ್ದರಿಂದ ತಮ್ಮ ಹೋಗಿ ತಮ್ಮ ಗ್ರಾಮಸ್ಥರು ನಾವೆಲ್ಲ ಹೋಗಿ ಅವರನ್ನು ಕೇಳಿಕೊಂಡಾಗ, ಸ್ವಾಮಿ ಏನೇನು ಕಾರ್ಯಕ್ರಮ ಇದೆಯೋ ದೇವಸ್ಥಾನದೆಲ್ಲ ಒಂದು ಲಿಸ್ಟ್ ಕೊಟ್ಬಿಡಿ ಅಂದರು. ಆಗ ನಮ್ಮ ದೇವಸ್ಥಾನದ ಒಂದು ಕಾಮಗಾರಿ ಕೆಲಸ ಏನೇನಿದೆಯೋ ಎಲ್ಲವೂ ಸಹ ನಾವು ಲಿಸ್ಟನ್ನು ಮಾಡಿ ಅಣ್ಣನವರಿಗೆ ತಲುಪಿಸಿದಾಗ ಅವರು ಕೇವಲ 2 ತಿಂಗಳಲ್ಲಿ ನಮ್ಮ ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿ ಅವರಿಂದ ನಮ್ಮ ದೇವಾಲಯವು ಈ ದಿನದಲ್ಲಿ ಇಷ್ಟೊಂದು ಅಭಿವೃದ್ಧಿಯಾಗಿದೆ. ಅವರಿಗೆ ನಾವು ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ. ಇನ್ನೂ ಮುಂದಿಗೆ ದಿನಗಳಲ್ಲಿ ಸ್ವಾಮಿಯವರು ಅವರಿಗೆ ಹೆಚ್ಚಿನ ಆಯು, ಆರೋಗ್ಯ, ಐಶ್ವರ್ಯ, ಧನಧಾನ್ಯಾದಿ ವಂಶಾಭಿವೃದ್ಧಿಗಳನ್ನು ಕೊಟ್ಟು ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಅವರನ್ನು ಕಾಪಾಡಲೆಂದೇ ನಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಸುಮಾರು 5 ವರ್ಷದಿಂದ ಒಳ್ಳೆ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ನಾವು ಮಂಚನಹಳ್ಳಿಯಿಂದ ಬಂದು ಇಲ್ಲಿ ಧನಗೋಪಾಲಣ್ಣವರ ಆಶೀರ್ವಾದದೊಂದಿಗೆ ಇಲ್ಲಿ ಅನೇಕ ಸಾಲಿ ನಾವು ದೇವಾಲಯನ ವಿಸಿಟ್ ಮಾಡಿದ್ದೀವಿ. ತುಂಬ ಅನುಕೂಲ ಆಗಿದೆ. ಅದೇ ರೀತಿ ಹಿಂದಿನ ಸಲ ಆನೆ ತರಿಸಿ ಅಂಬಾರಿ ತರಿಸಿ ಮೆರವಣಿಗೆ ಮಾಡಿದ್ವಿ. ಅದೇ ರೀತಿ ಪ್ರತಿ ವರ್ಷ ನಮ್ಮ ಕೈಲಾದಂಥ ಸಹಾಯ ಮಾಡಿ ಈ ದೇವರ ಕೃಪಾ ಪಾತ್ರ ಆಗ್ತಾ ಇದ್ದೀವಿ.